ಹಾಯ್ ಗಾಯ್ಸ್, ಇದು ಶುಕ್ರವಾರದ ವಿಡಿಯೋ. ಸೊ ತಿಂಡಿಗೆ ಅಂದ್ಬಿಟ್ಟು ಹೆಸರುಕಾಳು ದೋಸೆ ಮಾಡ್ಕೊತಾ ಇದ್ದೆ. ನಾನಿದ್ರು ರೆಸಿಪಿ ವಿಡಿಯೋ ಶೂಟ್ ಮಾಡೋದಕ್ಕಾಗಲಿಲ್ಲ. ಯಾರಿಗಾದರೂ ರೆಸಿಪಿ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ರೆಸಿಪಿನ ತಿಳಿಸ್ತೀನಿ. ಸೊ ಗಾಯ್ಸ್, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಮಸಾಲೆ ದೋಸೆಗಿನ್ನ ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ಯಾವುದೇ ರೀತಿ ಉದ್ದಿನಬೇಳೆ ನೆನೆಡಬೇಕು, ಅವಲಕ್ಕಿ ಬೇಕು ಅನ್ನೋದು ಏನೂ ಕೂಡ ಇರಲ್ಲ. ಸೊ ನಾನಿದ್ರ ಜೊತೆಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡಿದ್ದೆ. ಮಕ್ಕಳಿಗೆ ತುಂಬ ಒಳ್ಳೆಯದು ಕೂಡ, ಹಾಗೆ ಟೇಸ್ಟಿಯಾಗಿ ಕೂಡ ಬರುತ್ತೆ ಅಂದ್ಬಿಟ್ಟು. ರೆಸಿಪಿ ಬೇಕು ಅಂದರೆ ತಿಳಿಸಿ ಗೈಸ್. ತುಂಬಾ ಇಷ್ಟ ಆಯಿತು ನನ್ನ ಚಿನ್ನಮ್ಮಗಂತೂ, ತುಂಬ ಆಸೆಪಟ್ಟು ತಿಂದ. ಸೊ ಆಲ್ರೆಡಿ ತುಂಬ ಲೇಟ್ ಆಗಿಬಿಟ್ಟಿತ್ತು. ನಾನು ಕೂಡ ದೇವ್ರ ಪೂಜೆ ಎಲ್ಲ ಮುಗಿಸಿ ತಿಂಡಿ ತಿಂದ್ಕೊಂಡು, ಇವತ್ತು ಚಿನ್ನಮ್ಮ ಸ್ಕೂಲಲ್ಲಿ ಶಾರದಾ ಪೂಜೆ ಇದೆಯಂತೆ. ಅವನಿಗೆ ಯೂನಿಫಾರ್ಮ್ ಹೇಳಿರಲಿಲ್ಲ, ಕಲರ್ ಡ್ರೆಸ್ ಹೇಳಿದರು. ಸೊ ಅವನ್ನ ಕೂಡ ರೆಡಿ ಮಾಡಿಬಿಟ್ಟು, ನಾನಿವತ್ತು ಲೇಟಾಗಿರೋದ್ರಿಂದ ಅವನ ಜೊತೆ ಸ್ಕೂಲ್ಗೆ ಹೋಗೋಕ್ಕಾಗಲಿಲ್ಲ. ಕರಿತಾ ಇದ್ದ ಪಾಪ, ಹೋಗೋಕ್ಕಾಗಲಿಲ್ಲ. ಸೊ ಅವನ್ನ ನನ್ನ ಹಸ್ಬೆಂಡ್ ಜೊತೆನೇ ಕಳಿಸಿ ನಾನು ಆಫೀಸ್ ಹತ್ರ ಬಂದು ವರ್ಕ್ನ ಸ್ಟಾರ್ಟ್ ಮಾಡಿಕೊಂಡೆ. ಗೈಸ್, ಈ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thanks for watching. See you guys.